Hello guys, welcome back to my channel. So guys, first time video ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರೋಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಸೊ ಗೈಸ್, ನಿಮಗೆ ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಸೊ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇವೆ ಅಂತ. ಸೊ ನಮ್ಮ ಕಮಲಿ ಸೀರಿಯಲ್ನ ಆ್ಯಕ್ಟರ್ಸ್ ಏನಿದ್ದಾರೆ ನಮ್ಮ ಅಮೂಲ್ಯ ಗೌಡ ಅವರು, ಸೊ ಅವರು ಇವಾಗ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಸೊ ಅವ್ರು ಯಾಕೆ ಬಂದಿದ್ದಾರೆ ಅಂದರೆ ಏನದು Wild Card Entry ಆಗ್ಬಿಟ್ಟು ಬಂದಿದ್ದರಿಂದನೂ ಕೂಡ ಪ್ರಮೋಷನ್ಗಳು ಜಾಸ್ತಿ ಬರ್ತಾಯಿದೆ ಬಿಗ್ ಬಾಸ್ಗೆ. ಸೊ ಪ್ರಮೋಷನಿಂದಲೇ ಅವ್ರಿಗೆಲ್ಲ ದುಡ್ಡು ಬರ್ತಾ ಇರೋದು. ಅದೇ ರೀತಿಯಾಗಿ ನಮ್ಮ ಚಿಕ್ಕಣ್ಣವರು ಕೂಡ ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದರು. ಸೊ ಅಂದರೆ ಏನು ಲೈವಲ್ಲಿ ತೋರಿಸಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಚಿಕ್ಕಣ್ಣವರು ಒಂದು ಹೊಸ ಮೂವಿ ಮಾಡಿದರು ಉಪಾಧ್ಯಕ್ಷ ಅಂತ ಹೇಳ್ಬಿಟ್ಟು. ಸೊ ಆ ಉಪಾಧ್ಯಕ್ಷ ಮೂವಿ ಪ್ರಮೋಷನ್ಗೋಸ್ಕರ ನಮ್ಮ ಚಿಕ್ಕಣ್ಣವರು ಇವತ್ತಿನ ಬಿಗ್ ಬಾಸ್ಗೆ ಅಂದರೆ ಬಿಗ್ ಬಾಸ್ ಮನೆಗೆ ಬಂದಿದ್ದರು. ಸೊ ಅಂದರೆ ಅವಾಗ ಜನವರಿ 26ಕ್ಕೆ ಮೂವಿ ರಿಲೀಸ್ ಆಗ್ತಾಯಿದೆ. ಸೊ ನಾನಂತೂ ಕೂಡ ತುಂಬ ವೇಟ್ ಮಾಡ್ತಾ ಇದ್ದೇನೆ ಚಿಕ್ಕಣ್ಣವ್ರ ಮೂವಿಗೆ. ಯಾಕಂದರೆ ನಾನೊಬ್ಬ ಚಿಕ್ಕಣ್ಣವರ ದೊಡ್ಡ ಅಭಿಮಾನಿ. ಇನ್ಫ್ಯಾಕ್ಟ್ ಅವರ ಅಧ್ಯಕ್ಷ ಮೂವಿ ಏನಿತ್ತಲ್ವ ಶರಣ್ ಮತ್ತು ನಮ್ಮ ಚಿಕ್ಕಣ್ಣವ್ರದ್ದು ಸಖತ್ ಇಷ್ಟ ಮೂವಿ ನನಗೆ, ತುಂಬ ತುಂಬ ಸತಿ ನೋಡಿದ್ದೇನೆ. ಸೊ ಒಂದು ಅದೇ ಅಂದರೆ ಇವಾಗ ಅದೇ ಮೂವಿಯ ಒಂದು ಸೀಕ್ವೆನ್ಸ್ನ ಉಪಾಧ್ಯಕ್ಷ ಅಂತ ಮಾಡಿದ್ದಾರೆ. ಯಾಕಂದರೆ ಆ ಮೂವಿಲಿ ನೋಡಿದರೆ ನೀವು ನಮ್ಮ ಶರಣ್ ಅವ್ರು ಬಂದು ಅಧ್ಯಕ್ಷ ಇರ್ತಾರೆ, ಚಿಕ್ಕಣ್ಣವ್ರು ಬಂದು ಉಪಾಧ್ಯಕ್ಷ ಇರ್ತಾರೆ. ಸೊ ಇವಾಗ ಅದೇ ಉಪಾಧ್ಯಕ್ಷ ಒಂದು ಕ್ಯಾರೆಕ್ಟರ್ ಇಟ್ಕೊಂಡ್ಬಿಟ್ಟು ಈ ಮೂವಿ ಮಾಡಿದ್ದಾರೆ. ಅಂದರೆ ಸಖತ್ ಫನ್ನಿ ಆಗಿರುತ್ತೆ, ಸಖತ್ ಕಾಮಿಡಿ ಅಂತೂ ಡೆಫಿನೆಟ್ ಇದ್ದೇ ಇರುತ್ತೆ ಮೂವಿಲಿ. ಸೊ ಅಂದರೆ ಜನವರಿ 26 ರಿಲೀಸ್ ಆಗ್ತಾ ಇರೋದು ಮೂವಿ ಇವಾಗ. ಸೊ ಆ ಮೂವಿ ಪ್ರಮೋಷನ್ಗೋಸ್ಕರ ಚಿಕ್ಕಣ್ಣವರು ಕೂಡ ಇವತ್ತು ಬಿಗ್ ಬಾಸ್ ಮನೆಗೆ ಬಂದು ಸ್ವಲ್ಪ ಗೇಮ್ಸ್ ಎಲ್ಲ ಆಟ ಆಡಿ ಮನೆಯವರು ಎಲ್ಲರ ಜೊತೆ ಕೂಡ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಮನೇಲಿರೋ ಎಲ್ಲರೂ ಕೂಡ ಚಿಕ್ಕಣ್ಣ ಅಂದ್ರೆ ಸಖತ್ ಇಷ್ಟ ಇರುತ್ತೆ, ಯಾಕಂದರೆ ಒಂದು ಕಾಮಿಡಿ ಅಂತ ಬಂದಾಗ. ಸೊ ಅಂದರೆ ನಾನು ಆಟಗಳನ್ನ ಆಡಿಸಿರ್ಬೋದು ಬಿಗ್ ಬಾಸ್ ಮನೇಲಿ ಅಂತ. ಪ್ಲಸ್ ಅದಾದಮೇಲೆ ನಮ್ಮ ಅಮೂಲ್ಯ ಗೌಡ ಅವ್ರು ಏನಿದ್ದಾರೆ ಇವಾಗ, ಅಂದರೆ ಅವರು ಕೂಡ Wild Card Entry ಆಗ್ಬಿಟ್ಟು ಬಂದಿಲ್ಲ ಬಿಗ್ ಬಾಸ್ ಮನೆಗೆ. ಸೊ ಅಂದರೆ ಅವರು ಕೂಡ ಒಂದು ರೀಸೆಂಟಾಗಿ ಒಂದು ಸೀರಿಯಲ್ ಕೂಡ ಸ್ಟಾರ್ಟ್ ಮಾಡಿದರು. ನೀವು ಅದ್ರ ಪ್ರೋಮೋ ಎಲ್ಲ ನೋಡಿರ್ಬೋದು, ನೀವು ಕಲರ್ಸ್ ಕನ್ನಡದಲ್ಲೂ ಕೂಡ ತೋರಿಸ್ತಾ ಇದ್ದಾರೆ. ಹಾಗೆ ನಮ್ಮ ಜಿಯೋ ಸಿನಿಮಾಲ್ಲೂ ಕೂಡ ಸೀರಿಯಲ್ ಪ್ರಮೋಷನ್ಗೋಸ್ಕರ ನಮ್ಮ ಅಮೂಲ್ಯ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅಮೂಲ್ಯ ಗೌಡ ಅವರು ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿಲ್ಲ ಗೈಸ್. ನಿಮ್ಗೆ ಗೊತ್ತಿರ್ಬೋದು, ಮಿಕ್ಕಿರೋದೇ ಜಸ್ಟ್ 2 ವಾರಗಳು ಮಾತ್ರ. ಇವಾಗ ಏನಾದರೂ ಅಮೂಲ್ಯ ಗೌಡ ಅವ್ರನ್ನ Wild Card Entry ಅಂತ ತೊಗೊಂಬಂದರೆ ಸೊ ಅವ್ರನ್ನ ಡೈರೆಕ್ಟ್ ತೊಗೊಂಡೋಗ್ಬಿಟ್ಟು ನೀವು ಟಾಪ್ 5 ಇಡಬೇಕಾಗತ್ತೆ. ಅದೆಲ್ಲ ಆಗುವಂಥ ಮಾತಲ್ಲ. ಸೊ ಅವರ ಒಂದು ಶ್ರೀ ಗೌರಿ ಅಂತ ಇರೋ ಒಂದು ಸೀರಿಯಲ್ ಏನಿದೆ, ಸೊ ಆ ಸೀರಿಯಲ್ ಪ್ರಮೋಷನ್ಗೋಸ್ಕರ ನಮ್ಮ ಅಮೂಲ್ಯ ಗೌಡವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿರೋದು. ಅಂದರೆ ಬಿಗ್ ಬಾಸ್ ಮುಗಿದ ಮೇಲೆ ಆ ಸೀರಿಯಲ್ ಸ್ಟಾರ್ಟ್ ಆಗ್ತಾಯಿದೆ. ಮೇ ಬಿ ಯಾವಾಗ ಜನವರಿ 28 ಆದಮೇಲಿಂದ ಸ್ಟಾರ್ಟ್ ಆಗ್ತಾಯಿದೆ ಸೀರಿಯಲ್ಲು. ಸೊ ಅದು ಪ್ರಮೋಷನ್ಗೋಸ್ಕರ ಅವ್ರು ಬಂದಿರೋದು ಇವಾಗ ಗೈಸ್. ಅಂದರೆ ಆ ಒಂದು ಶ್ರೀಗೌರಿ ಅಂತ ಒಂದು ಸೀರಿಯಲ್ ಏನಿದೆ ಅಂದರೆ ಸ್ಟಾರ್ಟ್ ಆಗ್ತಿದೆಯಲ್ಲ ಗೈಸ್, ಅದ್ರ ಹೀರೋಯಿನ್ ಇದಾರಲ್ಲ ಅವ್ರು ನೋಡೋಕ್ಕೆ ಸೇಮ್ ಟು ಸೇಮ್ ನಮ್ಮ ದರ್ಶನ್ ಅವ್ರ ಥರನೇ ಇದ್ದಾರೆ. ಸೊ ನೋಡೋಣ, ಅಂದರೆ ನಿಮಗೂ ಕೂಡ ಅವ್ರ ಫೋಟೋ ಹಾಕ್ತೀನಂತೆ ನಿಮಗೂ ಕೂಡ. ಸೊ ಫೋಟೋ ನೋಡಿದ್ರೆ ನಿಮ್ಗೆ ಕೂಡ ದರ್ಶನ್ ಅವ್ರ ಥರ ಅನಿಸ್ತಾ ಇಲ್ಲ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗಂದರೆ ಅಮೂಲ್ಯ ಗೌಡರು ಸಖತ್ ಇಷ್ಟ. ಯಾಕಂದರೆ ನಮ್ಮ ಸೀಸನ್ 9 ಏನಿದೆ ಅಂದರೆ ಹಳೆ ಸೀಸನ್ ಏನಿದೆ, ನೀವು ಸ್ಟಾರ್ಟಿಂಗಿಂದ ಬಿಗ್ ಬಾಸ್ ನೋಡ್ಕೊಂಬಂದರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಆ ಒಂದು ಸೀಸನ್ 9ರಲ್ಲಿ ಕೂಡ ಅಮೂಲ್ಯ ಗೌಡ ಅವ್ರು ಬಂದು ಅಲ್ಲಿ ಕಂಟೆಸ್ಟೆಂಟ್ ಆಗ್ಬಿಟ್ಟು ಬಂದಿದ್ದರು. ಬಟ್ ಅವ್ರು ಟಾಪ್ 5 ಬರೋಕ್ಕಾಗಿದ್ದಿಲ್ಲ. ಬಟ್ ಅಂದರೆ ಏನು ಒಂದು ಒಳ್ಳೆ ಥರದ ಅಂದರೆ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಅವರು ಕೂಡ ಆಟ ಆಡಿದ್ದು, ಅವರ ಗೇಮ್ ಪ್ಲೇ ಆಯಿತು. ಸೊ ಅವರು ಅಂದರೆ ಮನೆಯವರು ಎಲ್ಲರ ಜೊತೆ ಕೂಡ ಯಾವ ರೀತಿಯಾಗಿದ್ದರು. ಇನ್ಫ್ಯಾಕ್ಟ್ ರಾಕೇಶ್ ಅವ್ರ ಜೊತೆ ಒಂದು ಸ್ಪೆಷಲ್ ಬಾಂಡಿಂಗ್ ಇತ್ತು ಅವ್ರದ್ದು, ನಮ್ಮ ರಾಕೇಶ್ ಅಡಿಗ. ಇನ್ಫ್ಯಾಕ್ಟ್ ಅವರೇ ಕೂಡ ಇದರಲ್ಲಿ ಕೂಡ ಬಂದಿದ್ದು, ಎಲ್ಲಿ ಟಾಪ್ 2 ಕೂಡ ಬಂದಿದ್ದು ರಾಕೇಶ್ ಅಡಿಗ ಮತ್ತು ರೂಪೇಶ್ ಶೆಟ್ಟಿ ಅವರು. ಸೊ ಸಖತ್ತಾಗಿತ್ತು. ಅಂದರೆ ಅವರೊಬ್ಬರೇ ಅಂತಲ್ಲ, ಲಾಸ್ಟ್ ಸೀಸನಲ್ಲಿ ಅಂದರೆ ವುಮೆನ್ಸ್ ಯಾರು ಬಂದಿದ್ರು ಅವರೆಲ್ಲರೂ ಕೂಡ ಸಖತ್ ಸ್ಟ್ರಾಂಗ್ ಆಗಿದ್ದರು. ಅನುಪಮ ಗೌಡ ಆಗಿರ್ಬೋದು, ಅಥವಾ ನಮ್ಮ ದಿವ್ಯ ಉರುಡುಗ ಆಗಿರ್ಬೋದು, ಅಥವಾ ನಮ್ಮ ದೀಪಿಕಾ ಅವರಾಗಿರ್ಬೋದು, ನಾಗಿಣಿ ದೀಪಿಕಾ ಅವರಾಗಿರ್ಬೋದು, ಇವರು ಅಮೂಲ್ಯ ಗೌಡ ಅವರಾಯಿತು. ಮತ್ತು ಇನ್ನೊಬ್ಬರು ಗೊಂಬೆ ಅಂತ ಬಂದಿದ್ರು, ಅವರು ಕೂಡ ಸಖತ್ತಾಗಿದ್ರು, ಚಂದನ್ ಅನ್ಸುತ್ತೆ ಮೇ ಬಿ ಅವ್ರ ಹೆಸರೇನು. ಸೊ ಸಖತ್ತಾಗಿ ಬಂದಿದ್ದರು. ಇನ್ಫ್ಯಾಕ್ಟ್ ಗೈಸ್, ಅಂದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಥಿಂಗ್ ಏನಂತಂದರೆ, ನಮ್ಮ ಕಾರ್ತಿಕ್ ಅವರು ಏನಿದ್ದಾರೆ, ನಮ್ಮ ಕಾರ್ತಿಕ್ ಅವರು ಮತ್ತು ಅಮೂಲ್ಯ ಗೌಡ ಅವ್ರ ಜೊತೆ ಕೂಡ ಫ್ಲರ್ಟ್ ಮಾಡಿದಾರಂತೆ. ಸೊ ಅಂದರೆ ಅವ್ರ ಜೊತೆ ಡಾನ್ಸ್ ಎಲ್ಲ ಕೂಡ ಮಾಡಿದಾರಂತೆ. ಅಂದರೆ ಏನು ಲೈವಲ್ಲೆಲ್ಲ ತೋರಿಸ್ತಾ ಇದ್ರು, ಬಟ್ ನಾಳೆ ಎಪಿಸೋಡಲ್ಲಿ ತೋರಿಸ್ತಾರಲ್ಲ ಗೊತ್ತಿಲ್ಲ. ಯಾಕಂದರೆ ಅದು ಇವತ್ತು ಲೈವಲ್ಲಿ ಆಗಿರೋದು. ಸೊ ನಾಳೆ ಬರುತ್ತೆ ಎಪಿಸೋಡಲ್ಲಿ. ಸೊ ನೋಡಬೇಕಾಗುತ್ತೆ, ಅಂದರೆ ಅವ್ರ ಜೊತೆ ಡಾನ್ಸ್ ಮಾಡಿದ್ರಲ್ಲಿ ತೋರಿಸ್ತಾರಾ ಇಲ್ವ ಅಂತ. ಅಂದರೆ ಇವಾಗಲೂ ಕೂಡ ನೀವು ಅನ್ಬೋದು, ಏನಪ್ಪ ಕಾರ್ತಿಕ್ ಈ ಹುಡುಗಿನ ಕೂಡ ಬಿಡ್ತಾ ಇಲ್ವಲ್ಲ, ಅಂದರೆ ಇವ್ರ ಜೊತೆ ಕೂಡ ಫ್ಲರ್ಟ್ ಮಾಡ್ತಾ ಇದ್ದಾನೆ ಅಂತ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಸಂಗೀತ ಜೊತೆ ಸ್ವಲ್ಪ ಡ್ಯಾನ್ಸ್ ಸಾಂಗ್ ಎಲ್ಲ ಸಖತ್ತಾಗಿತ್ತು. ಅದಾದಮೇಲೆ ಮತ್ತೆ ನಮ್ರತಾ ಗೌಡ ಜೊತೆ ಸ್ಟಾರ್ಟ್ ಆಗಿತ್ತು. ಮೊನ್ನೆ ರೀಸೆಂಟಾಗಿ ನಮ್ಮ ಸಪ್ತಮಿ ಗೌಡ ಅವರು ಕೂಡ ಬಂದಿದ್ದರು. ಅಂದರೆ ಅವರು ಕೂಡ ಏನು ಬ್ರ್ಯಾಂಡ್ ಅಂಬಾಸಡರ್ ಆಗ್ಬಿಟ್ಟು ಬಂದಿದ್ದರು. ಸೊ ಅವ್ರ ಜೊತೆ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿದರು. ಅದು ಎಲ್ಲಿ ಮೇನ್ ಗೇಟ್ ಹತ್ರ ಹೋಗುವಾಗ ಅವ್ರ ಹತ್ರ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿರ್ತಾರೆ. ಸೊ ಇದೆಲ್ಲ ನೋಡಿದ ತಕ್ಷಣ ಇವಾಗ ಬಂದಿರುವಂಥ ಕಮಲಿ ಇವ್ರನ್ನ ಕೂಡ ಬಿಡ್ತಾ ಇಲ್ಲ ಕಾರ್ತಿಕ್ ಅವರು. ಅಂದರೆ ಏನದು ಕೆಟ್ಟದಾಗ ಅಂತ ಹೇಳ್ತಾ ಇಲ್ಲ ನಾನು, ಜಸ್ಟ್ ಫನ್ಗೋಸ್ಕರ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಅದು ಕೂಡ ಒಂದು ಒಳ್ಳೇದು. ಯಾಕಂದ್ರೆ ಬಿಗ್ ಬಾಸ್ ಮನೇಲಿ ಅಂದರೆ ಚಾನ್ಸ್ ಸಿಗೋದೇ ಕಡಿಮೆ ಬಿಗ್ ಬಾಸ್ ಮನೆಗೆ ಬರೋಕ್ಕೆ. ಸೊ ಸಿಕ್ಕಿರೋ ಚಾನ್ಸ್ನ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೋತಿದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಇನ್ಫ್ಯಾಕ್ಟ್ ವರ್ಕೌಟಲ್ಲೂ ಕೂಡ ಆಯಿತು, ಗೇಮಲ್ಲೂ ಗೇಮ್ ಇವಾಗ ಸ್ವಲ್ಪ ಡೌನ್ ಆಗಿದೆ, ಬಟ್ ಗೇಮಲ್ಲಿ ಕೂಡ ಚೆನ್ನಾಗಿ ಅವ್ರು ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ ಗೈಸ್, ನಿಮ್ಮ ಪ್ರಕಾರ ಯಾರು ಟಾಪ್ 2 ಅಲ್ಲಿ ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಟಾಪ್ 4 ಅಂತೂ ಫಿಕ್ಸ್ ಇದ್ದಾರೆ ಟಾಪ್ 5 ಬರೋಕ್ಕೆ. ಟಾಪ್ 4 ಬಂದು ಪ್ರತಾಪ್, ಸಂಗೀತ, ವಿನಯ್ ಮತ್ತು ಕಾರ್ತಿಕ್ ಡೆಫಿನೆಟ್ಲಿ ಇದ್ದೇ ಇರ್ತಾರೆ. ಸೊ ನಿಮ್ಮ ಪ್ರಕಾರ ಟಾಪ್ 5 ಯಾರು ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ ಗೈಸ್. ಅದೇ ಅಂದರೆ ತಮ್ಮನೇಲಿ ನೋಡಿದ ಥರ ನಮ್ಮ ಅಮೂಲ್ಯ ಗೌಡ ಅವರು Wild Card Entry ಆಗಿ ಬಂದಿಲ್ಲ, ಅವ್ರು ಜಸ್ಟ್ ಅವರೊಂದು ಸೀರಿಯಲ್ ಪ್ರಮೋಷನ್ಗೋಸ್ಕರ ಬಂದಿರೋದು. ಸೊ ನೋಡೋಣ ಮತ್ತೆ ಯಾರು ಪ್ರಮೋಷನಿಗೆ ಬರ್ತಾರೆ ಅಂತ ಗೈಸ್. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ರೀಸೆಂಟಾಗಿ ಡೌ ಪ್ರಮೋಷನ್ ಕೂಡ ಆಯಿತು ಒಂದು. ಸೊ ಅಂದರೆ ಕಂಟಿನ್ಯೂಸ್ ಒಂದಿನಕ್ಕೆ ಒಂದು ಪ್ರಮೋಷನ್ ಇದ್ದೇ ಇರುತ್ತೆ ಬಿಗ್ ಬಾಸ್ ಮನೇಲಿ, ಯಾಕಂದರೆ ಅವ್ರಿಗೆ ದುಡ್ಡು ಬರೋದೇ ಪ್ರಮೋಷನಿಂದ. ನೋಡೋಣ ಗೈಸ್, ಸಿಗೋಣ ಮತ್ತೆ ಅಪ್ಡೇಟ್ ಏನಾದ್ರು ಬಂದರೆ.